ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್. ನನ್ನ Kiran payaniga YouTube channel ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗೆ ಈ ವಿಡಿಯೋದ ವಿಶೇಷ ಏನಪ್ಪ ಅಂದರೆ, ನಮ್ಮ ಉಚ್ಚಂಗಿದುರ್ಗದಲ್ಲಿ ಯುಗಾದಿ ಹಬ್ಬದಲ್ಲಿ ಜರುಗುವ ಓಕಳಿ ಸಂದರ್ಭದಲ್ಲಿ ದೇವಿಯ ಬಾವುಟವನ್ನು ಹರಾಜು ಕೂಗಲಾಗುತ್ತೆ ಸಂಪ್ರದಾಯದಂತೆ. ಪ್ರತಿ ವರ್ಷದಂತೆ ಈ ಬಾರಿ ಸಹ ಹರಾಜು ನಡೀತು. ಹಾಗೆ ದೇವಿಯ ಭಕ್ತರೊಬ್ಬರು ದಾಖಲೆ ಮೊತ್ತಕ್ಕೆ ಹರಾಜು ಕೂಗಿ ಬಾವುಟವನ್ನು ಪಡೆದಿದ್ದಾರೆ. ಆ ದಾಖಲೆ ಮೊತ್ತ ನಿಮಗೆ ಗೊತ್ತಾಗಬೇಕಪ್ಪ ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಹತ್ತು ಸಾವಿರ ರೂಪಾಯಿ ಸಿಂಗಪ್ಪ ಭೀಮಪ್ಪ, ಭೀಮಪ್ಪ ತಂದೆ ರಾಮಪ್ಪ. ಐವತ್ತು ಸಾವಿರ ರೂಪಾಯಿ ಅಂಬಳಿ ಆಲೇಶ್, ಕಾಟೇರ ಆಲೇಶ್.
ಒಂದ್ ಲಕ್ಷ ರೂಪಾಯಿ, ಒಂದ್ ಲಕ್ಷ ಹೇಳಪ್ಪ.
ಒಂದು ಲಕ್ಷ ಕಾಟೇರ ಆಲೇಶ್, ಕಾಟೇರ ಆಲೇಶ್ ಒಂದು ಲಕ್ಷ ರೂಪಾಯಿ.
ಒಂದ್ ಲಕ್ಷ
ಕಾಟೇರ ಆಲೇಶ್ ಒಂದು ಲಕ್ಷ. ಕಾಟೇರ ಲಕ್ಷ ಕ್ವಾಟಿ ಕ್ಯಾಂಪ್ ಒಂದು ಲಕ್ಷ ರೂಪಾಯಿ. ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ. ಕಲ್ಲಳ್ಳಿ ಕಲ್ಲಳ್ಳಿ ಶಶಿ
ಮೂರ್ ಲಕ್ಷ
ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ.
ಮೂರ್ ಲಕ್ಷ
ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ. ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ.
ಕಲ್ಲಾಳಿ ಶಶಿ,
ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕಲ್ಲಳ್ಳಿ ಶಶಿ. ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕಲ್ಲಳ್ಳಿ ಶಶಿ. ದಯವಿಟ್ಟು ಗೊಂದಲ ಮಾಡಬೇಡ್ರಿ, ಒಬ್ಬೊಬ್ಬರು ಮಾತಾಡಿ. ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕಲ್ಲಳ್ಳಿ ಶಶಿ. ಒಂದು ಹದಿನೈದು ಕಾಟೇರ ಆದೇಶ ವಾಟಿ ಕ್ಯಾಂಪ್.
ಒಂದು ಇಪ್ಪತ್ತು
ಒಂದು ಇಪ್ಪತ್ತು ಅವಳೇರ್ ಬಸವರಾಜಪ್ಪ ಉಚ್ಚಂಗಿದುರ್ಗ. ಒಂದು ಇಪ್ಪತ್ತು, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಅವಳಿ ಬಸವರಾಜಪ್ಪ ಉಚ್ಚಂಗಿದುರ್ಗ. ಒಂದು ಇಪ್ಪತ್ತೈದು ಕಲ್ಲಳ್ಳಿ ಶಶಿ. ಒಂದು ಇಪ್ಪತ್ತೈದು ಕಲ್ಲಳ್ಳಿ ಶಶಿ. ಕಲ್ಲಳ್ಳಿ ಶಶಿ ಸಾಹೇಬರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ. ಒಂದು ಮೂವತ್ತು ಕಾಟೇರ ಹರೇಶ್.
ಮೂರ್ ಲಕ್ಷ ತನಕ ಹೋಗತಿ
ಒಂದು ಮೂವತ್ತು ಕಾಟೇರ ಹರೇಶ್. ದಯವಿಟ್ಟು ಕೂಗ್ರಿ ಭಕ್ತಾದಿಗಳು, ಇನ್ನು ಬಹಳ ದೂರ ಇದೆ. ಒಂದು ಮೂವತ್ತು ಕಾಟೇರ ಹರೇಶ್. ಒಂದು ಮೂವತ್ತು ಕಾಟೇರ ಹರೇಶ್ ಒಂದು ಸಾರಿ.
ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಶಶಿ, ಕಲ್ಲಳ್ಳಿ ಶಶಿ. ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಲ್ಲಳ್ಳಿ ಶಶಿ.
ಒಂದ್ಸಾರಿ ಅನ್ನಪ್ಪ.
ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಲ್ಲಳ್ಳಿ ಶಶಿ ಒಂದು ಸಾರಿ.
ಇರ್ಲಿ ಇರ್ಲಿ.
ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಲ್ಲಳ್ಳಿ ಶಶಿ ಒಂದು ಸಾರಿ. ಒಂದು ಲಕ್ಷ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಲ್ಲಳ್ಳಿ ಶಶಿ ಒಂದು ಸಾವಿರ ರೂಪಾಯಿ. ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಲ್ಲಳ್ಳಿ ಶಶಿ ಒಂದು ಸಾರಿ, ಒಂದೂವರೆ ಸಾರಿ, ಎರಡು ಸಾರಿ ಕಲ್ಲಳ್ಳಿ ಶಶಿ ಒಂದೂವರೆ ಲಕ್ಷ.
ಶಶಿ
ಕಲ್ಲಳ್ಳಿ ಶಶಿ,
ಕತ್ಯಾರ ಶಶಿ,
ಕಲ್ಲಳ್ಳಿ ಕತ್ತೇರ್ ಶಶಿ, ಕಲ್ಲಳ್ಳಿ ಕತ್ತೇರ್ ಶಶಿ ಒಂದೂವರೆ ಲಕ್ಷ ರೂಪಾಯಿ. ಎರಡು ಸಾರಿ ಕಲ್ಲಳ್ಳಿ ಕತ್ತೇರ್ ಶಶಿ
ಟೈಮ್ ಇಲ್ಲ, ಇನ್ನೊಂದು ಹತ್ತು.
ಒಂದೂವರೆ ಲಕ್ಷ ರೂಪಾಯಿ, ಎರಡೂವರೆ ಸಾರಿ, ಎರಡೂವರೆ ಸಾರಿ. ದಯವಿಟ್ಟು ಭಕ್ತರು ಹೋದ್ಮೇಲೆ ಯಾರು ಬೇಜಾರು ಮಾಡ್ಕೋಬೇಡ್ರಿ. ದಯವಿಟ್ಟು ಈಗಲೇ ಏನಾದ್ರು ಇದ್ರೆ ಮಾತಾಡ್ತಾರೆ. ಕಲ್ಲಳ್ಳಿ ಕತ್ತೇರ್ ಶಶಿ ಒಂದೂವರೆ ಲಕ್ಷ. ಎರಡು ಕೇವಲ ಇನ್ನು ಮೂರು ಸಾರಿ, ಇನ್ನು ಮೂರು ಸಾರಿ, ಕೇವಲ ಮೂರು ಸಾರಿ. ಕತ್ತೇರ ಕಲ್ಲಳ್ಳಿ ಶಶಿ, ಕಲ್ಲಳ್ಳಿ ಕತ್ತೇರ್ ಶಶಿ ಒಂದೂವರೆ ಲಕ್ಷ ರೂಪಾಯಿ ಒಂದು ಸಾರಿ. ಕಲ್ಲಳ್ಳಿ ಕತ್ತೇರ್ ಶಶಿ ಒಂದೂವರೆ ಲಕ್ಷ ರೂಪಾಯಿ ಎರಡು ಸಾರಿ. ಕಲ್ಲಳ್ಳಿ ಕತ್ತೇರ್ ಶಶಿ. ದಯವಿಟ್ಟು ಆ ದೇವಿಯಲ್ಲಿ ನಾನು ಒಂದೂವರೆ ಲಕ್ಷ ರೂಪಾಯಿ ಪಟವನ್ನು ಒಳ್ಳೆ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆ ದೇವಿಯ ಸನ್ನಿಧಿಗೆ, ದೇವಿಯ ಪಾದಕ್ಕೆ ವಿನಂತಿ ಮಾಡಿಕೊಳ್ತಾ, ಆ, ಈಗಾಗಲೇ ಪಟ ಹರಾಜಾಯ್ತು. ನಮ್ಮ ಈಗಾಗಲೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ.